ಗಣಿನಾಡು ಬಳ್ಳಾರಿಯಲ್ಲಿ ಹಣವನ್ನ ಡಬಲ್ ಮಾಡಿಕೊಡೋದಾಗಿ ಇಲ್ಲೊಬ್ಬ ವ್ಯಕ್ತಿ ಸಾವಿರಾರು ಜನರಿಗೆ ಮೋಸ ಮಾಡಿದ್ದಾನೆ. ಕೇವಲ ಲಕ್ಷದ ಲೆಕ್ಕದಲ್ಲಿ ನಾವು ಹೇಳೋಕ್ಕಾಗಲ್ಲ, ನೂರಾರು ಕೋಟಿ ಹಣವನ್ನ ಒಬ್ಬ ವ್ಯಕ್ತಿ ಗುಳುಂ ಮಾಡಿರ್ತಕ್ಕಂಥದ್ದು. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಬಳ್ಳಾರಿಯ ಬ್ರೂಸ್ಪೇಟೆ ಪೊಲೀಸ್ ಠಾಣೆ ಮುಂದೆ ನಾನೀಗ ಇದ್ದೀನಿ. ಇನ್ನೊಂದು ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ನೂರಾರು ಜನ ಈಗ ಬ್ರೂಸ್ಪೇಟೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆ ಮುಂದೆ ಬಂದು ಆ, ದೂರನ್ನ ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. Vasavi Swagruha home needs and consultancy ಎನ್ನುವ ಒಂದು ಕಂಪನಿಯ ಮೂಲಕ ವಿಶ್ವನಾಥ್ ಎನ್ನುವ ವ್ಯಕ್ತಿ ಈ ರೀತಿಯಾಗಿ ಸಾವಿರಾರು ಜನರಿಗೆ ಮೋಸವನ್ನ ಮಾಡಿದ್ದಾನೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಒಬ್ಬ ವ್ಯಕ್ತಿಯ ಮಗಳ ಮದುವೆ ಇರ್ತಕ್ಕಂಥದ್ದು. ಈ ವ್ಯಕ್ತಿ ಈ ಈ ದೃಶ್ಯದಲ್ಲಿ ತೋರಿಸ್ತೀನಿ, ಇವ್ರು ನೋಡ್ಬೋದು, ಇವರು ಮಗಳ ಮದುವೆ ಇದೆ ಅಂತ ಹೇಳ್ಬಿಟ್ಟು ಆರು ಲಕ್ಷ ರೂಪಾಯಿ ಹಣವನ್ನ ಇನ್ವೆಸ್ಟ್ ಮಾಡ್ತಾರೆ. ಒಂದೇ ತಿಂಗಳಲ್ಲಿ ನಿಮಗೆ ಎರಡು ಲಕ್ಷ ರೂಪಾಯಿ ಹಣನ ಅಂದ್ರೆ ಹಣವನ್ನ ಹೆಚ್ಚಾಗಿ ಕೊಡ್ತೀನಿ ಅಂತ ನಂಬಿಸ್ಬಿಟ್ಟು ಮೋಸವನ್ನ ಮಾಡಿರ್ತಕ್ಕಂಥದ್ದು. ಸುಮಾರು ನೂರಾರು ಕೋಟಿ ರೂಪಾಯಿಯಷ್ಟು ಹಣವನ್ನ ಈಗ ಆ ವ್ಯಕ್ತಿ, ಇವರೆಲ್ಲ ಈ ದೃಶ್ಯದಲ್ಲಿ ನೀವೆಲ್ಲ ಏನ್ ನೋಡ್ತಿದ್ದೀರಾ, ಇಷ್ಟು ಜನರ ಹಣವನ್ನ ಈಗ ಆ ವ್ಯಕ್ತಿ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಜನ ಕಂಗಾಲಾಗಿದ್ದಾರೆ. ಇದರಲ್ಲಿ ಇರ್ತಕ್ಕಂಥ ಬಹುತೇಕರು ಬಡವರು, ಸಾಕಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ, ಕೆಲವರು ಮಧ್ಯಮ ವರ್ಗದಿದ್ದಾರೆ ವರ್ಗದವರಿದ್ದಾರೆ. ಅವರೆಲ್ಲರೂ ಕೂಡ ಕಡಿಮೆ ಸಂಬಳಕ್ಕೆ ದುಡಿತಾರೆ. ಹಣ ಡಬಲ್ ಆಗ್ಲಿ ಅಥವಾ ಹಣ ಬರುತ್ತೆ ಅನ್ನುವ ನಿಟ್ಟಿನಲ್ಲಿ ಈ ರೀತಿಯಾಗಿ ಹಣವನ್ನ ಈ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು. ಆದ್ರೆ ಈಗ ಆ ಆ ಹಣವನ್ನ ಎಲ್ಲವನ್ನು ಕೂಡ ತೆಗೆದುಕೊಂಡು ಆ ವ್ಯಕ್ತಿ ಈಗ ಪರಾರಿ ಆಗಿರ್ತಕ್ಕಂಥದ್ದು. ನನ್ನ ಜೊತೆ ಈಗ ಹಣ ಮೋಸಕ್ಕೊಳಗಾದ ಜನರಿದ್ದಾರೆ, ಅವ್ರು ಮಾತನಾಡ್ತೀನಿ. ಅಮ್ಮ, ಏನ್ ಹೇಳ್ತೀರಾ, ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಯಾವ ರೀತಿಯಾಗಿ ನಿಮ್ ನಂಬಿಸಿದ್ರು ಅವರು?
ಸರ್, ಇದು ಮೂರು ವರ್ಷದಿಂದ ಫಸ್ಟು ಚಿಕ್ಕ ಅಂಗಡಿ ಇಟ್ಟಿದ್ರು. ಅಂಗಡಿ ರೇಷನ್ ಎಲ್ಲ ಫ್ರೀಯಾಗಿ ಕೊಡ್ತಿದ್ರು. ಆಮೇಲೆ ಒಂದು ಹತ್ತು ಸಾವಿರ ರೂಪಾಯಿ ರೇಷನ್ ತಗಂದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ರೂಪಾಯಿ ವಾಪಸ್ ಕೊಡೋರು. ಆಮೇಲೆ ಒಂದು ಲಕ್ಷ ಹಾಕಿದರೆ ಮೂವ ತೊಂಬ ನೂರು ದಿನಕ್ಕೆ ನೂರು ದಿನಕ್ಕೆ ನೂ ಒಂದು ಲಕ್ಷಕ್ಕೆ ಒಂದು ಲಕ್ಷ ವಾಪಸ್ ಕೊಡೋರು. ಆಮೇಲೆ ಪೆಟ್ರೋಲಿಗೆ ಐದು ಸಾವಿರ ಹತ್ತು ಸಾವಿರ ಕಟ್ಟಿದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ಹಂಗೆ ಕೊಡ್ತಿದ್ರು. ಈ ಥರ ಮೂರು ವರ್ಷದಿಂದ ಕಂಟಿನ್ಯೂ ಮಾಡ್ತಾನೇ ಇದ್ದಾರೆ ಅವರು. ಕಂಟಿನ್ಯೂ ಮಾಡ್ತಾ ಇರಾಕರೆ ಎಲ್ಲರಿಗೆ ಯಾರಿಗೆ ಆಗಲೂ ಬಡವರು ಅಂದಮೇಲೆ ಆಸೆ ಅನ್ನೋದು ಒಂದು ಇದು, ರೇಷನ್ ಬರುತ್ತೆ, ಎಲ್ಲ ಬರುತ್ತೆ. ಆಮೇಲೆ ಎಲ್ಲರನ್ನ ಜನಗಳನ್ನ ಜಾಸ್ತಿ ಜನನ ಇದು ಮಾಡಿದ್ಮೇಲೆ ನವಂಬರ್ ತಿಂಗಳಲ್ಲಿ ಇದು ಸ್ಕೀಮ್ ಸ್ಟಾರ್ಟ್ ಮಾಡಿದ್ದೆ ನಾವು. ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತ, ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತೇಳಿ ಎಪ್ ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ್ರೆ ಲಕ್ಷ ರೂಪಾಯಿ ಕೊಡ್ತಿದ್ದ.
ಈಗ ತಿಂಗಳಿಗೆ
ಒಂದು ತಿಂಗಳು ಕೊಟ್ಟ. ಎರಡನೇ ತಿಂಗಳಿಗೆ ಏನು ಮಾಡ್ದ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡ್ದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದೆ. ಆಮೇಲೆ ಅರ್ಬನ್ ಅಂತ ಮಾಡಿದೆ. ಯಾರೇ ಆಗಲಿ ಅರ್ಬನಿಗೆ ಹೋದ್ರೆ ಮಾತ್ರ ದುಡ್ಡು ಕಟ್ಸ್ಕೊಂತೀನಿ, ಇಲ್ಲಾಂದ್ರೆ ಇಲ್ಲ. ಅವ್ರದ್ದೆಲ್ಲ ಅರ್ಬನಿಗೆ ಸರಿ ಹೆಂಗ ಸ್ಕೀಮ್ ಹೆಂಗೆ ಮಾಡ್ದೆ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಅರ್ಬನಿಗೆ ನಾವು ದುಡ್ಡು ಕಟ್ಟಬೇಕು. ಇಪ್ಪತ್ತು ಸಾವಿರ ರೂಪಾಯಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮತ್ತೆ ನಮ್ಮ ದುಡ್ಡು ವಾಪಸ್ ಕೊಡ್ತಾರೆ. ಆಮೇಲೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಿದ್ರು, ನಾವು ಕುಡಿಬೇಕು. ಅವರು ಒಬ್ರಿಗೆ ಒಬ್ಬ ಮನುಷ್ಯರಿಗೆ ಎರಡು ಸಾವಿರ ರೂಪಾಯಿ, ಒಂದು ಯಾವ ಮನುಷ್ಯರಿಗಾಗಲಿ ಎರಡು ಸಾವಿರ ರೂಪಾಯಿ ಫ್ರೀಯಾಗಿ ಬರೋ ಕುಡಿದ್ರೆ ಎರಡು ಸಾವಿರ ರೂಪಾಯಿ ಬರ್ತಂದ್ರೆ ಈಗಿನ ಕಾಲಕ್ಕೆ ಯಾರಾದ್ರೂ ಬಿಡ್ತಾರಾ? ಯಾರೂ ಬಿಡಲ್ಲ. ಎರಡು ಸಾವಿರ ರೂಪಾಯಿ ಕೊಡ್ತಾರಂತ ಎಲ್ಲ ಎಲ್ಲರೂ ಅರ್ಬನ್ ಕುಡಿತಾ ಇದ್ರು. ಕೊಟ್ಮೇಲೆ ಆ ಸ್ಕೀಮ್ ಆಗೋಯ್ತು. ಇವಾಗ ಏನು ಮಾಡಿದ್ರು, ಮೂವರು ಸೇರಿಸ್ಬೇಕು. ಮೂವರಿಗೆ ಮೂವರು ಸೇರಿಸಿದ್ರೆ ಮೂವತ್ತು ಹಾಂ ಚೈನ್ link, ಆ ಚೈನ್ ಲಿಂಕ್ ಮಾಡಿ ಅಂದರೆ ಮೂವತ್ತು ದಿನಕ್ಕೆ ಮೂವತ್ತು ಎರಡು ಸಾವಿರ ರೂಪಾಯಿ ನಂಗೆ ಅರವತ್ತು ಸಾವಿರ ರೂಪಾಯಿ, ಮತ್ತು ನಾವು ಕಟ್ಟಿದ ಪ್ಲಸ್ ಮೂವತ್ತು ಸಾವಿರ ರೂಪಾಯಿ ನಿಮಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿದರು.
chain link chain link chain link ಎಷ್ಟು ಜನಕ್ಕೆ ಮಾಡಿದ್ರಮ್ಮ ಈ ತರ ಮೋಸ? ನಿಮ್ಗೆ
ಒಂಬ ಇಲ್ಲಿ ಸ್ಟೇಟ್ ಬುಕ್ ತಂದಿದ್ದಾರ ಅರ್ಬ ಅಲ್ಲಿ ಒಂದು ಎರಡನೇ ತಾರೀಕು ಕೇಸ್ ಮಾಡಿದಾರೆ ಬುಸ್ಬಟನಲ್ಲಿ. ಆ ಬುಕ್ಕ ಎಲ್ಲ ಹೊತ್ಕೊಂಬಂದಿದ್ದಾರೆ, ಅದೆಲ್ಲ ಟೋಟಲ್ ಮಾಡಿದ್ರೆ. ಇವಾಗ ನಾನು ಎಸ್ ಪಿ ಆಫೀಸ್ಗೆ, ಡಿ ಸಿ ಆಫೀಸ್ಗೆ ಮೇಡಮ್ ಹತ್ರ ಹೋಗಿದ್ದೆ, ಅಡ್ಡಿಷ್ನಲ್ ಎಸ್ ಪಿ ಇದ್ದರು. ಅವ್ರೆಲ್ಲರಿಗೂ ಹೇಳಿದೆ ಹೇಳಿದೆ ಈ ಥರ ಈ ಥರ ಆಗಿದೆ ಅಂದರೆ ಅವರು ಅದು ಇದು ಫೋನ್ ಮಾಡಿ ಕೇಳಿದರು ಸಾಬ್ರು, ಒಂಬೈನೂರು ಜನ ಇದ್ದಾರೆ ಅಂತೆ, ಒಂಬೈನೂರು ಜನ ಲಕ್ಷ್ಮಿ ಅಂತ.
ಈಗ ನೀವು ಮಗಳ ಮದುವೆ ಇದೆ ಅಂತ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ನಿಮ್ಗೆ ಏನ್ ಹೇಳಿದ್ರು ಅವರು?
ನಾವು ನಮಗೆ ಒಂದು ತಿಂಗಳಾದ್ಮೇಲೆ ನಿಮ್ಗೆ ಕ್ಯಾಶ್ ಬ್ಯಾಕ್ ಕೊಡ್ತೀವಿ ಅಂತಂದು, ನಿಮ್ಗೆ ಎಷ್ಟು ಹಾಕಿದ್ರೆ ಅಮೌಂಟು ಅಷ್ಟು ಹಿಂದಕ್ಕೆ ಕೊಡ್ತೀವಿ ಒಂದೇ ತಿಂಗಳು. ನಾವು ಬೇಡ ಅಂತ ನಮ್ಮ ಮಿಸ್ಸಸ್ ಹೇಳಿದ್ರೆ ನಮ್ಮ ಮಿಸ್ಸಸ್ ಕೈ ಕೈಯಾರ ಇಟ್ಕೊಂಡು ಇದು ಮಾಡಿದ್ರು. ಇಲ್ಲ ಯಾರು ಕೊಡ್ತಾರೆ ಎರಡು ಲಕ್ಷ ಒಂದು ತಿಂಗಳೊಳಗೆ, ಏನು ದುಡಿತಾರೆ ಅಂತೇಳಿ ನಮ್ಮ ಮಿಸ್ಸಸ್ ನಮ್ಮನ್ನ ಇದು ಮಾಡಿಬಿಟ್ಟು ಹಾಕ ಹಾಕಿದಾಗ ಹೋಗ್ಲಿ ಬಿಡು ಅಂತೇಳಿ ನಮ್ಮ ಮಿಸ್ಸಸ್ ಹಾಕಿದಾಗ ಕಾಲು ಕಾಲು ಇಟ್ಕೊಂಡು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಏನಂದ್ರೆ ಬ ಒಂದು ತಿಂಗಳು ಇದು ಮಾಡಿಬಿಟ್ಟು ಬಂದ್ಬಿಡ್ತಾವ, ಊಟದ ಖರ್ಚಿಗೆಲ್ಲ ಉಪಚಾರಕ್ಕೆಲ್ಲ ಬರ್ತಾವಲ್ಲ ಅಂತೇಳಿ ನಂಬಿಸಿ ಇದು ಮಾಡ್ಕೊಂಡು ಹಾಕ್ಬಿಟ್ಟು.
ಮಗಳ ಮದುವೆ ಯಾವಾಗಿದ್ದಾರೆ ನಿಮ್ಗೆ?
ನೆಕ್ಸ್ಟ್ ಮಂತ್ ಇದೆ ಸರ್.
ಹಾ, ಮಗಳ ಮದುವೆಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಿದ್ರಾ?
ಹಾಂ ಅಷ್ಟೇ.
ಎಷ್ಟು ಮಾಡಿದ್ರು?
ಆರು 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 ಲಕ್ಷ ಸರ್.
ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರು?
ಎರಡು ಲಕ್ಷ ಕೊಡ್ತಾರೆ ಸರ್.
ನೀವೇನ್ ಹೇಳ್ತೀರಾ, ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ?
ನಾವು ಆರು ಲಕ್ಷ ಮಾಡೀವಿ ಸರ್. ನಾವು ನಮಗೂ ಐದನೇ ತಾರೀಕೆ ಮೆಚೂರ್ ಇತ್ತು ಡೇಟು, ಕೊಡ್ತೀನಿ ನಾಳೆ ಬೆಳಿಗ್ಗೆ ತೊಗೊಂಡೋಗ್ಬಿಡ್ರಿ ಅಂತ ಹೇಳಿ ನಿನ್ನೆ ಹಾಮಿ ಕೊಟ್ಟ. ಬೆಳಿಗ್ಗೆ ಹೋಗೋದ್ರೊಳಗೆ ಮನೆ ಖುಲ್ಲ ಇಟ್ಟು ಲೆಟ್ರ್ ಬರೆದು ಎಲ್ಲ ಫೋನ್ಗಳು ಮನೆಯಲ್ಲಿಟ್ಟು ಹೋಗಿದ್ದಾನೆ.
ಹ್ಮ್ ಹ್ಮ್ ಈ ಪೊಲೀಸರು ಏನ್ ಹೇಳ್ತಾರೆ ನೀವು ಕೇಳಿದ್ರೆ?
ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಕಂಪ್ಲೇಂಟ್ ಕೊಡ್ರಿ, ನೀವು ನೀವೇನು ಕಟ್ಟಿರಿ ರಸಿ ರಸೀದಿ ಅದು ಇಲ್ಲಿ ಜಮಾ ಮಾಡಿರಿ, ಪ್ರಯತ್ನ ಮಾಡೋಣ ಅಂತ ಹೇಳ್ತಿದ್ದಾರೆ ಅವರು.
ಒಬ್ಬರೇ ಇದ್ದಾರಾ, ಆತನ ಜೊತೆಗೆ ಯಾರಾದ್ರೂ ಇದ್ದಾರಾ ಬೇರೆ?
ಇಲ್ಲ, ಇನ್ನೂ ಎಲ್ಲ ಇದ್ದಾರೆ, ನಾವು ಭಾಳ ಜನ ಇದ್ದಾರೆ.
ಇದಿಷ್ಟು ಇಲ್ಲಿ ಹಣವನ್ನ ಕಳೆದುಕೊಂಡಿರ್ತಕ್ಕಂಥ ಜನರ ಮಾತು. ಆ ತೊಂಬತ್ತರ ದಶಕದಲ್ಲಿ ಒಂದು ಅನಂತ್ನಾಗ್ ಅವರ ಸಿನಿಮಾ ಬಂದಿತ್ತು, ಉಂಡು ಹೋದ ಕೊಂಡು ಹೋದ ಅಂತ ಸಿನಿಮಾ. ಅದೇ ಮಾದರಿಯಲ್ಲಿ ಜನರಿಗೆ ಟೋಪಿಯನ್ನ ಹಾಕಿರ್ತಕ್ಕಂಥ ವಿಶ್ವನಾಥನ್ನ ಈಗ ಬಂಧಿಸಲೇಬೇಕು ಅಂತ ಎಲ್ಲರೂ ಕೂಡ ಆಗ್ರಹವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, Republic Kannada, Ballari. ಗಣಿನಾಡು ಬಳ್ಳಾರಿಯಲ್ಲಿ ಹಣವನ್ನ ಡಬಲ್ ಮಾಡಿಕೊಡೋದಾಗಿ ಇಲ್ಲೊಬ್ಬ ವ್ಯಕ್ತಿ ಸಾವಿರಾರು ಜನರಿಗೆ ಮೋಸ ಮಾಡಿದ್ದಾನೆ. ಕೇವಲ ಲಕ್ಷದ ಲೆಕ್ಕದಲ್ಲಿ ನಾವು ಹೇಳೋಕ್ಕಾಗಲ್ಲ, ನೂರಾರು ಕೋಟಿ ಹಣವನ್ನ ಒಬ್ಬ ವ್ಯಕ್ತಿ ಗುಳುಂ ಮಾಡಿರ್ತಕ್ಕಂಥದ್ದು. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಬಳ್ಳಾರಿಯ ಬ್ರೂಸ್ಪೇಟೆ ಪೊಲೀಸ್ ಠಾಣೆ ಮುಂದೆ ನಾನೀಗ ಇದ್ದೀನಿ. ಇನ್ನೊಂದು ದೃಶ್ಯದಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ನೂರಾರು ಜನ ಈಗ ಬ್ರೂಸ್ಪೇಟೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆ ಮುಂದೆ ಬಂದು ಆ ದೂರನ್ನ ಕೊಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. Vasavi Swagruha home needs and consultancy ಎನ್ನುವ ಒಂದು ಕಂಪನಿಯ ಮೂಲಕ ವಿಶ್ವನಾಥ್ ಎನ್ನುವ ವ್ಯಕ್ತಿ ಈ ರೀತಿಯಾಗಿ ಸಾವಿರಾರು ಜನರಿಗೆ ಮೋಸವನ್ನ ಮಾಡಿದ್ದಾನೆ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಒಬ್ಬ ವ್ಯಕ್ತಿಯ ಮಗಳ ಮದುವೆ ಇರ್ತಕ್ಕಂಥದ್ದು. ಈ ವ್ಯಕ್ತಿ ಈ ಈ ದೃಶ್ಯದಲ್ಲಿ ತೋರಿಸ್ತೀನಿ, ಇವ್ರು ನೋಡ್ಬೋದು, ಇವರು ಮಗಳ ಮದುವೆ ಇದೆ ಅಂತ ಹೇಳ್ಬಿಟ್ಟು ಆರು ಲಕ್ಷ ರೂಪಾಯಿ ಹಣವನ್ನ ಇನ್ವೆಸ್ಟ್ ಮಾಡ್ತಾರೆ. ಒಂದೇ ತಿಂಗಳಲ್ಲಿ ನಿಮಗೆ ಎರಡು ಲಕ್ಷ ರೂಪಾಯಿ ಹಣನ ಅಂದ್ರೆ ಹಣವನ್ನ ಹೆಚ್ಚಾಗಿ ಕೊಡ್ತೀನಿ ಅಂತ ನಂಬಿಸ್ಬಿಟ್ಟು ಮೋಸವನ್ನ ಮಾಡಿರ್ತಕ್ಕಂಥದ್ದು. ಸುಮಾರು ನೂರಾರು ಕೋಟಿ ರೂಪಾಯಿಯಷ್ಟು ಹಣವನ್ನ ಈಗ ಆ ವ್ಯಕ್ತಿ, ಇವರೆಲ್ಲ ಈ ದೃಶ್ಯದಲ್ಲಿ ನೀವೆಲ್ಲ ಏನ್ ನೋಡ್ತಿದ್ದೀರಾ, ಇಷ್ಟು ಜನರ ಹಣವನ್ನ ಈಗ ಆ ವ್ಯಕ್ತಿ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಜನ ಕಂಗಾಲಾಗಿದ್ದಾರೆ. ಇದರಲ್ಲಿ ಇರ್ತಕ್ಕಂಥ ಬಹುತೇಕರು ಬಡವರು, ಸಾಕಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ, ಕೆಲವರು ಮಧ್ಯಮ ವರ್ಗದಿದ್ದಾರೆ ವರ್ಗದವರಿದ್ದಾರೆ. ಅವರೆಲ್ಲರೂ ಕೂಡ ಕಡಿಮೆ ಸಂಬಳಕ್ಕೆ ದುಡಿತಾರೆ. ಹಣ ಡಬಲ್ ಆಗ್ಲಿ ಅಥವಾ ಹಣ ಬರುತ್ತೆ ಅನ್ನುವ ನಿಟ್ಟಿನಲ್ಲಿ ಈ ರೀತಿಯಾಗಿ ಹಣವನ್ನ ಈ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರು. ಆದ್ರೆ ಈಗ ಆ ಆ ಹಣವನ್ನ ಎಲ್ಲವನ್ನು ಕೂಡ ತೆಗೆದುಕೊಂಡು ಆ ವ್ಯಕ್ತಿ ಈಗ ಪರಾರಿ ಆಗಿರ್ತಕ್ಕಂಥದ್ದು. ನನ್ನ ಜೊತೆ ಈಗ ಹಣ ಮೋಸಕ್ಕೊಳಗಾದ ಜನರಿದ್ದಾರೆ, ಅವ್ರು ಮಾತನಾಡ್ತೀನಿ. ಅಮ್ಮ, ಏನ್ ಹೇಳ್ತೀರಾ? ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಯಾವ ರೀತಿಯಾಗಿ ನಿಮ್ ನಂಬಿಸಿದ್ರು ಅವರು?
ಸರ್, ಇದು ಮೂರು ವರ್ಷದಿಂದ ಫಸ್ಟು ಚಿಕ್ಕ ಅಂಗಡಿ ಇಟ್ಟಿದ್ರು. ಅಂಗಡಿ ರೇಷನ್ ಎಲ್ಲ ಫ್ರೀಯಾಗಿ ಕೊಡ್ತಿದ್ರು. ಆಮೇಲೆ ಒಂದು ಹತ್ತು ಸಾವಿರ ರೂಪಾಯಿ ರೇಷನ್ ತಗಂದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ರೂಪಾಯಿ ವಾಪಸ್ ಕೊಡೋರು. ಆಮೇಲೆ ಒಂದು ಲಕ್ಷ ಹಾಕಿದರೆ ಮೂವ ತೊಂಬ ನೂರು ದಿನಕ್ಕೆ ನೂರು ದಿನಕ್ಕೆ ನೂ ಒಂದು ಲಕ್ಷಕ್ಕೆ ಒಂದು ಲಕ್ಷ ವಾಪಸ್ ಕೊಡೋರು. ಆಮೇಲೆ ಪೆಟ್ರೋಲಿಗೆ ಐದು ಸಾವಿರ ಹತ್ತು ಸಾವಿರ ಕಟ್ಟಿದ್ರೆ ಒಂದು ತಿಂಗಳಾದ್ಮೇಲೆ ಹತ್ತು ಸಾವಿರ ಹಂಗೆ ಕೊಡ್ತಿದ್ರು. ಈ ಥರ ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಮಾಡ್ತಾನೇ ಇದ್ದಾರೆ ಅವರು. ಕಂಟಿನ್ಯೂ ಮಾಡ್ತಾ ಇರಾಕರೆ ಎಲ್ಲರಿಗೆ ಯಾರಿಗೆ ಆಗಲೂ ಬಡವರು ಅಂದಮೇಲೆ ಆಸೆ ಅನ್ನೋದು ಒಂದು ಇದು, ರೇಷನ್ ಬರುತ್ತೆ, ಎಲ್ಲ ಬರುತ್ತೆ. ಆಮೇಲೆ ಎಲ್ಲರನ್ನ ಜನಗಳನ್ನ ಜಾಸ್ತಿ ಜನನ ಇದು ಮಾಡಿದ್ಮೇಲೆ ನವಂಬರ್ ತಿಂಗಳಲ್ಲಿ ಇದು ಸ್ಕೀಮ್ ಸ್ಟಾರ್ಟ್ ಮಾಡಿದ್ದೆ ನಾವು. ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತ, ತರ್ಟಿ ಪರ್ಸೆಂಟ್ ಕೊಡ್ತೀನಿ ಅಂತೇಳಿ ಎಪ್ ತಿಂಗಳಿಗೆ ಎಪ್ಪತ್ತು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ್ರೆ ಲಕ್ಷ ರೂಪಾಯಿ ಕೊಡ್ತಿದ್ದೆ.
ತಿಂಗಳಿಗೆ
ಒಂದು ತಿಂಗಳು ಕೊಟ್ಟ. ಎರಡನೇ ತಿಂಗಳಿಗೆ ಏನು ಮಾಡ್ದೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದೆ. ಆಮೇಲೆ ಅರ್ಬನ್ ಅಂತ ಮಾಡಿದೆ. ಯಾರ್ಯಾಗಲಿ ಅರ್ಬನಿಗೆ ಹೋದ್ರೆ ಮಾತ್ರ ದುಡ್ಡು ಕಟ್ಸ್ಕೊಂತೀನಿ, ಇಲ್ಲಾಂದ್ರೆ ಇಲ್ಲ. ಅವ್ರದ್ದೆಲ್ಲ ಅರ್ಬನಿಗೆ ಸರಿ ಹೆಂಗ ಸ್ಕೀಮ್ ಹೆಂಗೆ ಮಾಡ್ದೆ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಅರ್ಬನಿಗೆ ನಾವು ದುಡ್ಡು ಕಟ್ಟಬೇಕು. ಇಪ್ಪತ್ತು ಸಾವಿರ ರೂಪಾಯಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮತ್ತೆ ನಮ್ಮ ದುಡ್ಡು ವಾಪಸ್ ಕೊಡ್ತಾರೆ. ಆಮೇಲೆ ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಿದ್ರು, ನಾವು ಕುಡಿಬೇಕು. ಅವರು ಒಬ್ರಿಗೆ ಒಬ್ಬ ಮನುಷ್ಯರಿಗೆ ಎರಡು ಸಾವಿರ ರೂಪಾಯಿ, ಒಂದು ಯಾವ ಮನುಷ್ಯರಿಗಾಗಲಿ ಎರಡು ಸಾವಿರ ರೂಪಾಯಿ ಫ್ರೀಯಾಗಿ ಬರೀ ಕುಡಿದ್ರೆ ಎರಡು ಸಾವಿರ ರೂಪಾಯಿ ಬರ್ತಂದ್ರೆ ಈಗಿನ ಕಾಲಕ್ಕೆ ಯಾರಾದ್ರೂ ಬಿಡ್ತಾರಾ? ಯಾರೂ ಬಿಡಲ್ಲ. ಎರಡು ಸಾವಿರ ರೂಪಾಯಿ ಕೊಡ್ತಾರಂತ ಎಲ್ಲ ಎಲ್ಲರೂ ಅರ್ಬನ್ ಕುಡಿತಾ ಇದ್ರು. ಕೊಟ್ಮೇಲೆ ಆ ಸ್ಕೀಮ್ ಆಗೋಯ್ತು. ಇವಾಗ ಏನು ಮಾಡಿದ್ರು, ಮೂವರು ಸೇರಿಸ್ಬೇಕು. ಮೂವರಿಗೆ ಮೂವರು ಸೇರಿಸಿದ್ರೆ ಮೂವತ್ತು ಹಾಂ ಚೈನ್ ಲಿಂಕ್, ಆ ಚೈನ್ ಲಿಂಕ್ ಮಾಡಿ ಅಂದರೆ ಮೂವತ್ತು ದಿನಕ್ಕೆ ಮೂವತ್ತು ಎರಡು ಸಾವಿರ ರೂಪಾಯಿ ನಂಗೆ ಅರವತ್ತು ಸಾವಿರ ರೂಪಾಯಿ, ಮತ್ತು ನಾವು ಕಟ್ಟಿದ ಪ್ಲಸ್ ಮೂವತ್ತು ಸಾವಿರ ರೂಪಾಯಿ ನಿಮಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿದರು.
chain link chain link ಎಷ್ಟು ಜನಕ್ಕೆ ಮಾಡಿದ್ರಮ್ಮ ಈ ತರ ಮೋಸ ನಿಮ್ಗೆ?
ಒಂಬ ಇಲ್ಲಿ ಸ್ಟೇಟ್ ಬುಕ್ ತಂದಿದ್ದಾರ ಅರ್ಬ ಅಲ್ಲಿ ಒಂದು ಎರಡನೇ ತಾರೀಕು ಕೇಸ್ ಮಾಡಿದಾರ ಬುಸ್ಬಟನಲ್ಲಿ. ಆ ಬುಕ್ಕ ಎಲ್ಲ ಓದ್ಕೊಂಬಂದಿದ್ದಾರ, ಅದೆಲ್ಲ ಟೋಟಲ್ ಮಾಡಿದ್ರೆ. ಇವಾಗ ನಾನು ಎಸ್ ಪಿ ಆಫೀಸ್ಗೆ, ಡಿ ಸಿ ಆಫೀಸ್ಗೆ ಮೇಡಮ್ ಹತ್ರ ಹೋಗಿದ್ದೆ, ಅಡ್ಡಿಷ್ನಲ್ ಎಸ್ ಪಿ ಇದ್ದರು. ಅವ್ರೆಲ್ಲರಿಗೂ ಹೇಳಿದೆ ಹೇಳಿದೆ ಈ ಥರ ಈ ಥರ ಆಗಿದೆ ಅಂದರೆ ಅವರು ಅದು ಇದು ಫೋನ್ ಮಾಡಿ ಕೇಳಿದರು ಸಾಬ್ರು. ಒಂಬೈನೂರು ಜನ ಇದ್ದಾರಂತೆ, ಒಂಬೈನೂರು ಜನ, ಲಕ್ಷ್ಮಿ ಅಂತ.
ಈಗ ನೀವು ಮಗಳ ಮದುವೆ ಇದೆ ಅಂತ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ, ನಿಮ್ಗೆ ಏನು ಹೇಳಿದ್ರು ಅವರು?
ನಾವು ನಮಗೆ ಒಂದು ತಿಂಗಳಾದ್ಮೇಲೆ ನಿಮ್ಗೆ ಕ್ಯಾಶ್ ಬ್ಯಾಕ್ ಕೊಡ್ತೀವಿ ಅಂತಂದು, ನಿಮ್ಗೆ ಎಷ್ಟು ಹಾಕಿದ್ರೆ ಅಮೌಂಟು ಅಷ್ಟು ಹಿಂದಕ್ಕೆ ಕೊಡ್ತೀವಿ ಒಂದೇ ತಿಂಗಳು. ನಾವು ಬೇಡ ಅಂತ ನಮ್ಮ ಮಿಸ್ಸಸ್ ಹೇಳಿದ್ರೆ ನಮ್ಮ ಮಿಸ್ಸಸ್ ಕೈ ಕೈಯಾರ ಇಟ್ಕೊಂಡು ಇದು ಮಾಡಿದ್ರು. ಇಲ್ಲ ಯಾರು ಕೊಡ್ತಾರೆ ಎರಡು ಲಕ್ಷ ಒಂದು ತಿಂಗಳೊಳಗೆ, ಏನು ದುಡಿತಾರೆ ಅಂತೇಳಿ ನಮ್ಮ ಮಿಸ್ಸಸ್ ನಮ್ಮನ್ನ ಇದು ಮಾಡಿಬಿಟ್ಟು ಹಾಕಿದ್ರು. ಹಾಕಿದಾಗ ಹೋಗ್ಲಿ ಬಿಡು ಅಂತೇಳಿ ನಮ್ಮ ಮಿಸ್ಸಸ್ ಹಾಕಿದಾಗ ಕಾಲು ಕಾಲು ಇಟ್ಕೊಂಡು ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಏನಂದ್ರೆ ಬ ಒಂದು ತಿಂಗಳು ಇದು ಮಾಡಿಬಿಟ್ಟು ಬಂದ್ಬಿಡ್ತಾವ, ಊಟದ ಖರ್ಚಿಗೆಲ್ಲ ಉಪಚಾರಕ್ಕೆಲ್ಲ ಬರ್ತಾವಲ್ಲ ಅಂತೇಳಿ ನಂಬಿಸಿ ಇದು ಮಾಡ್ಕೊಂಡು ಹಾಕ್ಬಿಟ್ಟು.
ಮಗಳ ಮದುವೆ ಯಾವಾಗಿದ್ದಾರೆ ನಿಮ್ಗೆ?
ನೆಕ್ಸ್ಟ್ ಮಂತ್ ಇದೆ ಸರ್.
ಹಾಂ, ಮಗಳ ಮದುವೆಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಿದ್ರಾ?
ಹಾಂ ಅಷ್ಟೇ.
ಎಷ್ಟು ಮಾಡಿದ್ರು?
ಆರು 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 ಲಕ್ಷ ಸರ್.
ಎಷ್ಟು ಕೊಡ್ತೀನಿ ಅಂತ ಹೇಳಿದ್ರು?
ಎರಡು ಲಕ್ಷ ಕೊಡ್ತಾರೆ ಸರ್.
ಓಕೆ, ನೀವೇನ್ ಹೇಳ್ತೀರಾ? ನೀವೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ?
ನಾವು ಆರು ಲಕ್ಷ ಮಾಡಿದ್ವಿ ಸರ್. ನಾವು ನಮಗೂ ಐದನೇ ತಾರೀಕೆ ಮೆಚೂರ್ ಇತ್ತು ಡೇಟು, ಕೊಡ್ತೀನಿ ನಾಳೆ ಬೆಳಿಗ್ಗೆ ತೊಗೊಂಡೋಗ್ಬಿಡ್ರಿ ಅಂತ ಹೇಳಿ ನಿನ್ನೆ ಹಾಮಿ ಕೊಟ್ಟ. ಬೆಳಿಗ್ಗೆ ಹೋಗೋದ್ರೊಳಗೆ ಮನೆ ಖುಲ್ಲ ಇಟ್ಟು ಲೆಟ್ರ್ ಬರೆದು ಎಲ್ಲ ಫೋನ್ಗಳು ಮನೆಯಲ್ಲಿಟ್ಟು ಹೋಗಿದ್ದಾನೆ.
ಹ್ಮ್ ಹ್ಮ್ ಈ ಪೊಲೀಸರು ಏನ್ ಹೇಳ್ತಾರೆ ನೀವು ಕೇಳಿದ್ರೆ?
ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಕಂಪ್ಲೇಂಟ್ ಕೊಡ್ರಿ, ನೀವು ನೀವೇನು ಕಟ್ಟಿರಿ ರಸಿ ರಸೀದಿ ಅದು ಇಲ್ಲಿ ಜಮಾ ಮಾಡಿರಿ, ಪ್ರಯತ್ನ ಮಾಡೋಣ ಅಂತ ಹೇಳ್ತಿದ್ದಾರೆ ಅವರು.
ಆ ವ್ಯಕ್ತಿ ಒಬ್ಬರೇ ಇದ್ದಾರಾ? ಆತನ ಜೊತೆಗೆ ಯಾರಾದ್ರೂ ಇದ್ದಾರಾ ಬೇರೆ?
ಇಲ್ಲ, ಇನ್ನೂ ಎಲ್ಲ ಇದ್ದಾರ, ನಾವು ಭಾಳ ಜನ ಇದ್ದಾರೆ.
ಇದಿಷ್ಟು ಇಲ್ಲಿ ಹಣವನ್ನ ಕಳೆದುಕೊಂಡಿರ್ತಕ್ಕಂಥ ಜನರ ಮಾತು. ಆ, ತೊಂಬತ್ತರ ದಶಕದಲ್ಲಿ ಒಂದು ಅನಂತ್ನಾಗ್ ಅವರ ಸಿನಿಮಾ ಬಂದಿತ್ತು, ಉಂಡು ಹೋದ ಕೊಂಡು ಹೋದ ಅಂತ ಸಿನಿಮಾ. ಅದೇ ಮಾದರಿಯಲ್ಲಿ ಜನರಿಗೆ ಟೋಪಿಯನ್ನ ಹಾಕಿರ್ತಕ್ಕಂಥ ವಿಶ್ವನಾಥನ ಈಗ ಬಂಧಿಸಲೇಬೇಕು ಅಂತ ಎಲ್ಲರೂ ಕೂಡ ಆಗ್ರಹವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, Republic Kannada, Ballari.